ದೋಸ್ತ.
ಕ್ರೀಮ್ ಬಜಾರ್ ಬಂದು ಎಲ್ಲಾರು ಫೋನ್ ಪೇ ಮಾಡ್ರಿ.
ಇನ್ನೊಂದು ಹಡ. ಹಾ ಹಾ ಚಂದ ಅದಾತು. ಬ ಇದು ಇದಕ್ಕೆ ಹೊಕ್ಕೊಂತಂತೀಲ್ರಿ ಜಾತ್ರೆಗೆ ಅಂಗಿ ಹಾಕೊಂಡು ನೋಡ್ರಿ. ನಮ್ಮ ದೋಸ್ತ ಹೊಲ್ಸಿದಾನ್ರಿ ಅಂಗಿ ಯಾರಿ ಇರಾನ್ಜಾಂದ. ನಾವು ಹೊಲ್ಸಕ್ ಆಗ್ಲಿಲ್ರಿ, ಅತ್ತ ಸಂಬಂಧ ಹಿಂದ್ ತೋರ್ಸ್ಲೆ. ಹಿಂದ್ ನೋಡ್ರಿ ಇಲ್ಲಿ ಏತ್ ಕಾಣಿಸ್ವಾತ್ ಗಪ್ಲೆ.
ಕ್ರೀಮ್ ಬಜಾರ್ ಬಂದಿ
ಕಿಂಗ್ ಅಲ್ಲೊಲೆ, ಕಿಂಗ್ ಬ್ರದರ್ಸ್ ಬರ್ಸಿದಾರ್ರಿ. ಇಲ್ಲೆಲ್ಲ ಹುಲಿ ಅದು ಬರ್ಸಿದಾನ್ರಿ. ಮುಂದೆ ಇರಾನ್ ಜಾನ್ ಫೋಟೋ ಐತ್ ನೋಡ್ಲಿ ಇಲ್ಲಿ. ಫೋಟೋ ಐತ್ ನೋಡ್ರಿ ಇಲ್ಲಿ ಮುಂದ್ ನೋಡ್ರಿ.
ನೋಡ್ರಿ, ಕಮೆಂಟ್ ಮಾಡ್ರಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, love you all. ಇನ್ನೇನು ಹೇಳ್ತೀರಾ? ಮುನ್ನಡೀರಿ. ಜಾತ್ರೆಗೆ ಹೋಗಿ ಬಂದಿಂದ ತೋರಿಸ್ತೀನಿ, ಎಡಿಟ್ ಮಾಡಿ ಹಾಕ್ತೀನಿ ನೋಡಿ ಹೇಗೈತಿ ಹೇಳಿ. ಏ ಕೊಡ್ಲೇ ಕೊಡ. ಕಾರ್ ಗಾಡಿ ಹತ್ತಿ ಹೋಗೋಣ ಬನ್ನಿ. ಈಗ ಕಾರ್ ಗಾಡಿ ಹಿಂದೆ ಹಿಂದು ತೆಗಿಯಾತಿದ್ದಾರೆ. ನಿಂದು ಹೋಗೋಣ ನಡಿ, let's go. ಚಾಯಿ ಕಟ್ ಬರೋಗ್ಲಿ ಅದನ್ನೇ.
ನೀರ್ ತಗೋ.
ಬನ್ನಿ ಹತ್ತೋಣ ಕಾರ್ ಗಾಡಿ. ಅಲ್ಲಿ ಹಿಂಗೆ ತಗೋತಿದ್ದಾರೆ ನೋಡಿ, ಇಲ್ಲಿ ಹಿಂಗೆ ತಗೋತಿದ್ದಾರೆ. ಹಿಂಗೆ ತಗೊಂಡು ಹತ್ತೋಣ.
ಬಾಯಿಲ್ ಗಾಡಿ ನೀರ್ ಬಾಸ್.
ಪ್ಲೀಸ್ ಕಮ್ಮಿ ಯಾರ್.
ಏ, ಗಾಡಿ ನೀರ್ ಬಸ್ ಬಾ ಕಾಯ್ತೀನಿ.
ಹಾ ಇಲ್ಲೇ ಬಸಡಿಕೆ ಇಲ್ಲಿ ನೋಡಿ. ಹಿಂಗೆ ನಾವು ಟಿ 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 ತಂಗಿ ತಂಗ್ಯವ
ಗಾಡಿ ಚಾಲು ಮಾಡ್ರಿ, ಚಾಲು ಮಾಡ್ರಿ.
ಹೋಗೋಣ ಬನ್ನಿ, let's go. ಏ ಗಪ್ಲೆ ಬಸುಡಿಕೆ ಟಿಕೆ ಬಸುಡಿಕೆ ಅಂತ ತೊಳಿಲ್ ಗಪ್ಪ, ತೊಳಿಬೇಕದ್ನ ತೊಳಿಲ್ಲೇ. ನಾನು ನಮ್ಮ ದೋಸ್ತ್ ಮನೆಯಲ್ಲಿ ಯಾರೂ ಇಲ್ಲ, ಅದರ ಸಂಬಂಧ ನಮ್ಮ ದೋಸ್ತಿಗೆ ರೊಕ್ಕ ಕೊಟ್ಟಿದ್ದಾರೆ ನೂರ ಇಪ್ಪತ್ತು. ಅದಕ್ಕೆ ಅವನು ಇನ್ನೂ ಗಾಡಿ ತಗೋತಾನಂತೆ. ಅದ್ರ ಸಂಬಂಧ ನಮ್ಮ ದೋಸ್ತನ ಕರ್ಕೊಂಡು ಹೊಂಟಿದ್ದೀವಿ. ಅಲ್ಲೇ ನಮ್ಮ ದೋಸ್ತ ನೂರು ರೂಪಾಯಿ ಕೊಟ್ಟಾರಲ್ಲ ನಿಂಗ. ಏನು ತಗೋವಲ್ಲ, ಇನ್ನೇನು ತಗೋ?
ನಾ ಟ್ರಕ ಮತ್ತೆ ಗೋಬಿ ಜಂಪಿಂಗ
ಹಾಂ ಹ್ಞೂ ಜಂಪಿಂಗ್ ಜಿಂಪಿಂಗ್ ಅಲ್ಲ, ಜಂಪಿಂಗ್ ಹೊಸಡಿಕೆ.
ಜಂಪಿಂಗ್.
ನನ್ನ ತಂಗಿನ ಬಿಟ್ಟು ಹೊಂಟು ಪಾಪ. ಹಂಗವಾ ಬಿಟ್ಟು ಹೊಂಟು ಅಲ್ಲ ನಿನ್ನ ಯಾರೋ ಆಕೆ
ಬಚ್ಚಲ ಕೈಗಾಲ್ ತಕೊಂಡ್ಬರೋಣ.
ಬಿಟ್ಟು ಹೊಂಟು ಪಾಪ.
ಬಚ್ಚಲ ಕೈಗಾಲ್ ತಕೊಂಡ್ಬರೋಗ.
ತೊಳೆಯತ್ತಿದ್ದಾರೆ ನೋಡಿ. ಹ್ಮ್ ಏ ಪನ್ಯಾಗಳು ಹೊಂಟಾರ ನಲ್ಲಿ.
ಇಲ್ಲ.
ಪನ್ಯಾ ಹಂಗ ಮುಂದ್ ಕುಂತ ನೋಡಿ ಟಾಕೆ ಮ್ಯಾಲ ಟಾಕೆ ಟಾಕೆ.
ಬೇರೆ.
ಟ್ಯಾಂಕರ್ ಮಾಡ್ಕೊಂತಾನ.
ಫ್ರೆಂಡ್ಸ್ ಎಲ್ಲ ಜಾತ್ರೆ ಎಲ್ಲ ಆತು ನೋಡಿ. ನಾನು ಎತ್ತ ಕಾರ್ ತಂದಿದ್ದೀನಿ. ಏ ಚಾವೀಸ್ ಬಿಟ್ಲೆ ಅದು ಸಸ್ರ ಹಿಡ್ಬೇಡ. ಇದನ್ನ ಸಸ್ತ್ರ ಒಂದು ಇದನ್ನ ತೊಗೊಂಡಿದ್ದೀನಿ.
ಸಸ್ತ ಹಿಡಿಬಾರ್ದು ಇದನ್ನ.
ಹ್ಞೂ ಹಿಡಿಬಾರ್ದು, ಜಾಕ ಮಾಡ್ಲಿಕ್ಕೆ ಹಿಡಿಬಾರ್ದಲೇ.
ಜಾಕ ಮಾಡಿ.
ಇವತ್ತಿನ ವಿಡಿಯೋ ಇಷ್ಟಿಗೆ. Take care, love you all.